ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮೆಲ್ಲ ಬಡಾವಣೆಯ ನಿವಾಸಿಗಳ ಪರವಾಗಿ ದರ್ಶನ್ ಧ್ರುವನಾರಾಯಣ ಸಾಹೇಬರಿಗೆ.
ಎಲ್ಲ ರೀತಿಯ ಸಹಕಾರವನ್ನ ನೀಡ್ತಾ ನಮಗೆ ಬೆಂಬಲವಾಗಿ ನಿಂತು ನಮ್ಮೆಲ್ಲ ಬಡಾವಣೆಗಳ ಮೂಲ ಸಮಸ್ಯೆಗಳು ಕೂಡ ನೆರವೇರುವಂತಹ ದಿಕ್ಕಿನಲ್ಲಿ ಸಕ್ರಿಯವಾಗಿ ನಮಗೆ ಪಾಲ್ಗೊಂಡು ಸಹಕಾರವನ್ನ ನೀಡುತ್ತಿರುವಂತಹ ಯುವ
ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ. ಹಂಡುವನಹಳ್ಳಿ ಬಡಾವಣೆಗೆ ಹೆಚ್ಚಿಗೆ ಬೇಡಿಕೆಯನ್ನು ಕೇಳಿದ್ರು. ಅದರಂತೆ ನಾವು ನಮ್ಮ ಎ ಬಿ ಶೆಡ್ಯೂಲಿಂದ ಬೆಳಗ್ಗೆ 9 ಗಂಟೆಗೆ ಇಲ್ಲಿಗೆ ಬರುತ್ತೆ ಮತ್ತು ಸಂಜೆ 4 ಗಂಟೆ ಎರಡು ಟ್ರಿಪ್ನ ಒಂದು ಇನಿಷಿಯಲ್ ಸ್ಟೇಜಲ್ಲಿ ಹಾಕೊಟ್ಟಿದ್ವಿ. ದಯವಿಟ್ಟು ಇಲ್ಲಿ ಎಲ್ಲ ಬಡಾವಣೆ ನಿವಾಸಿಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಬೇಡಿಕೆ ಬಂದರೆ ಖಂಡಿತ ಹಾಕ್ಕೊಡ್ತೀನಿ. ಈ ಕಾರ್ಯಕ್ರಮ ಒಂದು ಸರಳವಾಗಿದ್ರೂ ಪರವಾಗಿಲ್ಲ, ಇದು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದೀರಾ. ನಂಗೆ ತುಂಬ ಸಂತೋಷ ಆಗ್ತದೆ. ಬಡಾವಣೆ ನಿವಾಸಿಗಳದ್ದು ಒಂದು ಕೋಆಪರೇಷನ್ ಹೇಗಿದೆ ಅಂತ ಚೆನ್ನಾಗಿ ಗೊತ್ತಾಗ್ತಿದೆ. ತುಂಬ ಸಂತೋಷ ಆಗ್ತಿದೆ. ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಇದು ಈ ಬಡಾವಣೆಯ ನಿವಾಸಿಗಳ ಹಲವು ದಿನಗಳ ಕನಸಾಗಿತ್ತು. ಮಾನ್ಯ ಶಾಸಕರ ಸೂಚನೆಯಂತೆ ಈಗ ಈ ಬಡಾವಣೆಗೆ ಟೌನ್ ವ್ಯಾಪ್ತಿ ಒಳಗಡೆ ಬಸ್ ಸೌಲಭ್ಯನ ಸಾರಿಗೆ ಇಲಾಖೆಯಿಂದ ಕಲ್ಪಿಸಿದ್ದಾರೆ. ಇದು ಈ ಒಂದು ಸೌಲಭ್ಯನ ಈ ಬಡಾವಣೆ ನಿವಾಸಿಗಳು ಹೆಚ್ಚಾಗಿ ಉಪಯೋಗಿಸ್ಕೋಬೇಕಂತ ಕೇಳ್ಕೊತೀನಿ. ಹಾಗೆ ಮಾನ್ಯ ಶಾಸಕರ ನಿರ್ದೇಶನದಂತೆ ಈಗಾಗಲೇ ಇಲ್ಲಿಗೆ ನಾವು ಬೋರ್ವೆಲ್ ನೀರನ್ನ ನೀಡ್ತಾ ಇದ್ದು, ಈಗ ಕುಡಿಯೋ ನೀರಿನ ಸಂಪರ್ಕಕ್ಕೆ ಈಗಾಗಲೇ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ಅದು ಈಗಾಗಲೇ DC ಅವರಿಂದ ಅನುಮೋದನೆ ಆದ ಕೂಡಲೇ 24x7 ನೀರಿನ ಸಂಪರ್ಕನೂ ಸಹ ಇಲ್ಲಿ ಕಲ್ಪಿಸ್ಕೊಡ್ತೀವಿ. ಈ ಸುತ್ತಮುತ್ತಲಿನ ಬಡಾವಣೆಗೆ ಸೇರಿದಂಗೆ SFC ಅನುದಾನದಲ್ಲಿ ಸಹ ಉಳಿಕೆ ಅನುದಾನದಲ್ಲಿ 36 ಲಕ್ಷನ ಆಲ್ರೆಡಿ ನಾವು ನಿಗದಿ ಮಾಡಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೀವಿ. ಈ ಒಂದು ಮಾತನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ.
ಬಡಾವಣೆಯ ಹಂಡುವನಹಳ್ಳಿ ಬಡಾವಣೆಯ ಎಲ್ಲ ನನ್ನ ತಾಯಂದಿರೇ, ಎಲ್ಲ ಹಿರಿಯರೇ, ಈ ದಿವಸ ನಮ್ಮ ಹಂಡುವನಹಳ್ಳಿ ಬಡಾವಣೆಗೆ ನೂತನವಾಗಿ KSRTC ವತಿಯಿಂದ ಹೊಸ ಸಂಪರ್ಕವನ್ನು ನಾವು ನೀಡಿದ್ದೇವೆ. ಇದು ಸಾಕಷ್ಟು ದಿನಗಳಿಂದ ಒಂದು ಬೇಡಿಕೆ ಆಗಿತ್ತು. ಅದನ್ನು ಇವತ್ತಿನ ದಿವಸ ನಮ್ಮ ಡಿಪೋ ಮ್ಯಾನೇಜರ್ ಅವರು ಇವತ್ತಿನ ದಿವಸ ಒಂದು ಹೊಸ ರೂಟನ್ನು ಇಲ್ಲಿಂದ ಪ್ರಾರಂಭ ಮಾಡಿದ್ದಾರೆ. ಅದರಿಂದ ನಮ್ಮ KSRTCಯ ಸಿಬ್ಬಂದಿ ವರ್ಗದವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ನಮ್ಮ ಎಲ್ಲ ಬಡಾವಣೆಯ ಹಿರಿಯರು ತಾವೆಲ್ಲರೂ ಕೂಡ ಈ ಒಂದು ಸೌಲಭ್ಯವನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ತಮ್ಮಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ, ಜೊತೆಗೆ ಕುಡಿ ನೀರಿನ ಸಮಸ್ಯೆ ಕೂಡ ಸಾಕಷ್ಟು ಇಲ್ಲಿ ಕಂಡುಬಂತು. ಅದ್ರ ಬಗ್ಗೆ ಈಗಾಗಲೇ ಮಾನ್ಯ CMC commissioner ಅವರು ಮಾತನಾಡಿದ್ದಾರೆ. ಆದಷ್ಟು ಬೇಗ ಅದನ್ನು ಕೂಡ ನಾವು ಬಗೆಹರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಜೊತೆಗೆ ತಮ್ಮ ಬಡಾವಣೆಯಲ್ಲಿ ಸಾಕಷ್ಟು ಸಮಸ್ಯೆ ಇದೆ.
ರಸ್ತೆಗಳಾಗಲಿ, ಡ್ರೈನ್ ಆಗಲಿ, ಇವೆಲ್ಲವೂ ಕೂಡ, ಸ್ಟ್ರೀಟ್ ಲೈಟ್ ಆಗಲಿ, ಪಾರ್ಕ್ ವ್ಯವಸ್ಥೆ ಆಗಲಿ, ಇವೆಲ್ಲವೂ ಕೂಡ ಸಾಕಷ್ಟು ಇರೋದನ್ನ ತಾವೆಲ್ಲರೂ ಕೂಡ ಆಗಾಗ ಹೇಳ್ತಾ ಇರ್ತೀರ, ನಮ್ಮ ಗಮನಕ್ಕೆ ತರ್ತಾ ಇರ್ತೀರ. ಅದರಿಂದ ಇವೆಲ್ಲವನ್ನು ಕೂಡ ಹಂತಹಂತವಾಗಿ ನಾವು ಈ ಕೆಲಸ ಕಾರ್ಯಗಳನ್ನು ಅತಿ ಶೀಘ್ರದಲ್ಲೇ ಮಾಡಿಕೊಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಇದರಲ್ಲಿ ತಮ್ಮ ಸಹಕಾರ ಕೂಡ ಅತ್ಯಗತ್ಯ. ಅದರಿಂದ ತಾವೆಲ್ಲರೂ ಕೂಡ ನಮಗೆ ತಮ್ಮ ಸಹಕಾರ ಮತ್ತು ಸಮಯವನ್ನು ತಾವೆಲ್ಲರೂ ಕೂಡ ನೀಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ತಾ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಡವಾಗಿದ್ದಕ್ಕೆ ನಾನು ಕೂಡ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ದೇವರಾಜ ಅರಸುರವರ ಜಯಂತಿ ಹಾಗೆ ನಾರಾಯಣ ಗುರುಗಳ ಜಯಂತಿ ಕೂಡ ಇವತ್ತಿತ್ತು, ಅದರಿಂದ ಸ್ವಲ್ಪ ತಡವಾಗಿದೆ. ತಮ್ಮೆಲ್ಲರೂ ಕೂಡ ಕ್ಷಮೆಯನ್ನು ಕೇಳ್ತಾ, ಸೊ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದೀರಾ. ಸಣ್ಣ ಕಾರ್ಯಕ್ರಮ ಆದರೂ ಕೂಡ ತುಂಬ ಶ್ರೇಷ್ಠವಾದಂಥ ಕಾರ್ಯಕ್ರಮ. ತಮ್ಮೆಲ್ಲರೂ ಕೂಡ ನಾನು.
ಎಲ್ರು ಗೊತ್ತಿಲ್ಲ. ಹೊಡೀರಿ ಸ್ವಾಮಿ, ಲೇಟ್ ಆಗುತ್ತೆ. ಇನ್ನೂ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಹಾಂ, ಆ ಕರ್ಪೂರ ಬಂದು ತಲೆ ಮೇಲೆ ಬಿದ್ದುಬಿಡ್ತು ಕಣ ಬಂದು ಹೆಂಗೆ ಹೊಡೆದಾಗ.
ಬಾಂಡ್ಲಿ.
ಹಾಂ, ನೋಡಲ್ಲ, ಬೀಳ್ತು ನೋಡ್ದ, ಬೀಳ್ತು ನೋಡ್ದ. ಏಯ್, ಶರ್ಟ್ ಮೇಲೆ ಬೀಳ್ತು. ಅಲ್ಲ, ಇದು ಕರ್ಪೂರ ಶರ್ಟ್ ಮೇಲೆ. ಏಯ್, ಸುಮ್ಮನೆ ಶರ್ಟ್ ಮೇಲೆ ಬೀಳ್ತು, ಶರ್ಟ್ ಮೇಲೆ ಬೀಳ್ತು. ವಾ, ಇವನು ಹೊಡೆದಲ್ಲ ಕಣ. ಏ, ಹೊಡಿಯಪ್ಪ, ಇದು ಒಳ್ಳೆ.
MLA ಕೊಡಪ್ಪ.
ಹಾಂ, ಹೊಡೀರಿ.
ಪ್ರಕಾಶ್, MLA ಕೊಡು.
ಏ,
MLA ಕೊಡೋಣ.
ಹೊಡೆ ಹೊಡೆ. ಹಾಂ ಹಾಂ.
ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ವೇದಿಕೆಯಲ್ಲಿರುವಂತಹ ಎಲ್ಲ ನಾಯಕರುಗಳಿಗೆ ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀವಿ.